ವಿಶ್ವ ಬ್ಯಾಂಕಿನ ಪ್ರತಿನಿಧಿಯಾಗಿ ಆಗಮಿಸಿರುವ ಆತ್ಮೀಯರು ಆದಂಥ ಮರಿಯಪ್ಪ ಕುಳ್ಳಪ್ಪ ಸರ್ ಅವರೇ, ಫೀಡ್ಬ್ಯಾಕ್ ಸಂಸ್ಥೆಯ ಅಜಯ್ ಸಿನ್ಹಾ ಸಾಹೇಬ್ರೆ, ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸದಸ್ಯರೇ, ಎಲ್ಲ ಗ್ರಾಮಸ್ಥರೇ, ನನ್ನ ಅಧಿಕಾರಿ ಮಿತ್ರರೇ ಮತ್ತು ಮತ್ತೆ ಯಾರನ್ನು ಬಿಟ್ಟೆ ಇಲ್ಲಿ ಮಾಧ್ಯಮದ ಮಿತ್ರರೇ. ಮೊದಲಿಗೆ ಅವರಿಬ್ಬರು ಮಾತಾಡಲಿ ಅಂತ ನಾನು ಬಿಟ್ಟಿದ್ದು ಇದೇ ಕಾರಣಕ್ಕೆ. ನಾವು ನಮಗೆ ಇಟ್ಕೊಳ್ಳುವಂಥ ಗುರಿ ಫಸ್ಟ್ ಒಂದು ಪಾಯಿಂಟ್ ಕ್ಲಿಯರ್ ಮಾಡ್ಬೇಕು. ನಾ ಬಂದು ಎರಡು ವರ್ಷ ಆಗಿಲ್ಲಪ್ಪ ಇನ್ನು. ಈ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ನಾನು ಎರಡು ವರ್ಷ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಸಂತೋಷ. ಈ ಎರಡು ವರ್ಷದ ಅವಧಿಯಲ್ಲಿ ಕೆಲವು ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶ ಇಲ್ಲಿ ಸಿಕ್ಕಿದೆ. ಅದರಲ್ಲಿ ಹೆಮ್ಮೆ ಪಡುವಂಥ ವಿಚಾರ ಏನಂದರೆ, ಈ ದಾನಿಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಭಾಳ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಾವು ಒಳ್ಳೆಯ ಕಾಮಗಾರಿ ಮಾಡಬೇಕು, ಗುಣಮಟ್ಟದ ಕಾಮಗಾರಿ ಮಾಡಬೇಕು, ಅದನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ಇಲ್ಲಿ ಯಾಕೆ ಸಾಧ್ಯ ಆಗಿದೆ ಅಂದರೆ ನಿಮ್ಮ ಸ್ಥಳೀಯ ಸಹಕಾರ. ನೀವೆಲ್ಲರೂ ಭಾಳ ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಮೆಂಬರ್ಸು, ನಮ್ಮ ಗ್ರಾಮೀಣ V W S C members ಅಂತಲೇ ಹೇಳ್ತೀವಿ, village water sanitation committee members, ಅವರೆಲ್ಲರೂ ಕೂಡ ಭಾಳ ಆಸಕ್ತಿ ತೆಗೆದುಕೊಂಡು ಕೆಲಸ ಮಾಡಿಸಿರೋದ್ರಿಂದ ಇದು ಸಾಧ್ಯ ಆಗಿದೆ. ಅದರ ಜೊತೆಗೆ ಸೋರ್ಸ್ ಕೂಡ ಇದೆ ನಿಮಗಿಲ್ಲಿ. ಈಗ ಅಜಯ್ ಸಿನ್ಹಾ ಸಾಹೇಬ್ರು ಹೇಳ್ತಾ ಇದ್ರು, ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಬಾಟಲ್ ತಂದು ಇಟ್ಟಿದ್ದೀರಿ, ಬಟ್ ನಿಮ್ಮಲ್ಲೇ ಸ್ವಚ್ಛ ನೀರು ಇಪ್ಪತ್ನಾಲ್ಕು ಗಂಟೆ ಬಂದರೂ ಕೂಡ ಅದನ್ನು ನಮಗೆ ಕೊಟ್ಟಿಲ್ಲ ಅಂತ. ನಿಜವಾಗ್ಲೂ ಅದು ಕೊಟ್ಟಾಗ ಮಾತ್ರ ಇದ್ರದ್ದು ಒಂದು ವ್ಯಾಲ್ಯೂ ಎಲ್ಲರಿಗೂ ಗೊತ್ತಾಗ್ತದೆ. ಹಾಂ, ಆ ರೀತಿ ಬದಲಾವಣೆ ಆಗಬೇಕು. ಈಗ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಂಟುನೂರ ಎಂಬತ್ತೊಂದು ಕಾಮಗಾರಿಗಳನ್ನ ನಾವು ತೆಗೆದುಕೊಂಡಿದ್ವಿ. ಅದರಲ್ಲಿ ಸುಮಾರು ಐವತ್ತರಷ್ಟು ಡ್ರಾಪ್ ಆಗಿ ಹೋಗಿದೆ. ಯಾಕಂದ್ರೆ ಅದು ಅರ್ಧಂಬರ್ಧ ಆಗಿದ್ದು, ಆಮೇಲೆ ಕೆಲವೊಂದು ಗ್ರಾಮಸ್ಥರು ಬೇಡ ಅಂತ ಹೇಳಿರೋದು. ಅದು ಬಿಟ್ಟರೆ ಇದುವರೆಗೂ ನಾವು ಸುಮಾರು ಒಂದು ಆರುನೂರ ಮೂವತ್ತು ಕಾಮಗಾರಿಗಳನ್ನು ಕಂಪ್ಲೀಟ್ ಮಾಡಿದ್ದೇವೆ. ಈ ಆರುನೂರ ಮೂವತ್ತರಲ್ಲಿ ಸುಮಾರು ನಾಲ್ಕುನೂರಕ್ಕಿಂತ ಜಾಸ್ತಿ ತೃಪ್ತಿಕರವಾಗಿ ಅತ್ಯಂತ ಚೆನ್ನಾಗಿ ಅನುಷ್ಠಾನ ಆಗಿದ್ದಾವೆ ಅಂಥೇಳಿ ಎಲ್ಲರಿಂದ ಕೂಡ ಫೀಡ್ಬ್ಯಾಕ್ ಬಂದಿದೆ ಮತ್ತು ಅದನ್ನು ಪರಿಶೀಲನೆ ಮಾಡಿದವರಿಂದ ಕೂಡ ವರದಿಗಳು ಬಂದಿದೆ. ಈ ಪ್ರಾಬ್ಲಮೆಟಿಕ್ ಏನಿದಾವಲ್ಲ ಅದರಿಂದ ಈ ಯೋಜನೆಗೆ ಭಾಳಷ್ಟು ಕೆಟ್ಟ ಹೆಸರು ಬರ್ತಾಯಿದೆ. ಅವುಗಳನ್ನು ಕೂಡ ನಾವು ಏನೇನು ನ್ಯೂನತೆಗಳದಾವೋ ಅದನ್ನು ಸರಿಪಡಿಸಿ ಅವುಗಳನ್ನು ಉತ್ತಮಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಖಂಡಿತವಾಗ್ಲೂ ನಿಮ್ಮದೇನು ಆಸೆ ಇದೆ ಸರ್, ಒಂದು ನೂರು ವಿಲೇಜ್ ಅಂತೇಳಿ ನಮ್ಮ ಜವಾಬ್ದಾರಿಯನ್ನು ನಾಲ್ಕು ಪಟ್ಟು ನೀವು ಜಾಸ್ತಿ ಮಾಡಿದ್ರಿ. ನಾವು ಇಪ್ಪತ್ತೈದು ಅಂತ ಗುರಿ ಇಟ್ಕೊಂಡಿದ್ವಿ, ಅದನ್ನು ನೀವೀಗ ನೂರಕ್ಕೆ ಏರಿಸ್ತಾ ಇದ್ದೀರಿ. ಆದರೆ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನನ್ನ ತಂಡ, ನಾನಿನ್ನು ಈ ಜಿಲ್ಲೆಯಲ್ಲಿ ಎಷ್ಟು ದಿವಸ ಇರ್ತೀನೋ ನನಗೆ ಗೊತ್ತಿಲ್ಲ, ಬಟ್ ಇರೋದ್ರೊಳಗಡೆ ಅದೊಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ಸಾಧ್ಯವಾದಷ್ಟು ತರೋದಕ್ಕೆ ನಾನು ಮತ್ತು ನಮ್ಮ ಎಲ್ಲ ತಂಡ, ನನಗೆ ಕಾನ್ಫಿಡೆನ್ಸ್ ಇದೆ. ನಮ್ಮ ಎಲ್ಲ ಇಂಜಿನಿಯರ್ಸು, ನಮ್ಮ ಪಿ ಡಿ ಒಗಳು, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ವಿ ಡಬ್ಲ್ಯೂ ಎಸ್ ಸಿ ಅವರು, ಅವರೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತಾರೆ. ಖಂಡಿತವಾಗ್ಲೂ ನಾವು ಒಂದುನೂರು ಗ್ರಾಮವನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಅದಕ್ಕೆ ಕೆಲವೊಂದು ಸಹಕಾರ ನಮಗೆ ರಾಜ್ಯ ಮಟ್ಟದಿಂದ ಬೇಕಾಗ್ತದೆ ಮತ್ತು ಇವನ್ ವರ್ಲ್ಡ್ ಬ್ಯಾಂಕ್ ಕಡೆಯಿಂದನೂ ಕೂಡ ಸಣ್ಣ ಪುಟ್ಟ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ. ಆ ಪಟ್ಟಿಯನ್ನು ನಾಳೆ ನಿಮಗೆ ಏನು ಕಾರ್ಯಾಗಾರ ಇಟ್ಕೊಂಡಿದ್ದೀವಿ, ಆ ಕಾರ್ಯಾಗಾರದಲ್ಲಿ ಅದರ ಬಗ್ಗೆ ನಾನು ಮಂಡಿಸ್ತೀನಿ, ನಮಗೇನೇನು ಬೇಕಾಗಿದೆ ಅಂತ. ಪ್ರತಿಯೊಂದು ಗ್ರಾಮದಲ್ಲೂ ನಾವು ಸಣ್ಣ ಪುಟ್ಟ ವ್ಯವಸ್ಥೆಗಳಾಗಬೇಕಾಗಿದೆ. ಅದನ್ನು ಮಾಡಿಕೊಂಡಾಗ ಮಾತ್ರ ನಾವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಗೆ ನಾವು ಎಲ್ಲ ಗ್ರಾಮಗಳಲ್ಲೂ ಕೂಡ ಈ ವಿ ಡಬ್ಲ್ಯೂ ಎಸ್ ಸಿ ಏನಿದೆ, ಗ್ರಾಮ ನೀರು ನೈರ್ಮಲ್ಯ ಸಮಿತಿ, ಅದಕ್ಕೆ ಪ್ರತ್ಯೇಕವಾದ ಖಾತೆಯನ್ನು ತೆರೆಯುವಂಥದ್ದು, ಆ ಸಮಿತಿಯ ಸಭೆಯನ್ನು ಮೂರು ತಿಂಗಳಿಗೊಮ್ಮೆ ಮಾಡ್ತಕ್ಕಂಥದ್ದು ಮತ್ತು ನಿರಂತರವಾಗಿ ನಿಯಮಿತವಾಗಿ ಫೀಲ್ಡ್ ಟೆಸ್ಟ್ ಕಿಟ್ಟನ್ನು ಬಳಸ್ಕೊಂಡು ನೀರನ್ನು ನಿಮ್ಮ ನಲ್ಲಿಯಲ್ಲಿ ಏನು ಬರ್ತದೋ ಅದನ್ನು ಮತ್ತು ಶಾಲೆ ಅಂಗನವಾಡಿಯಲ್ಲಿ ಏನು ಬರ್ತಾಯಿದೆ, ಓ ಎಸ್ ಟಿ ಮೂಲಕ ಏನು ಬರ್ತದೆ ಅದನ್ನು ಪರೀಕ್ಷೆ ಮಾಡುವಂಥದ್ದು, ಸುರಕ್ಷಿತವಾದ ನೀರನ್ನು ಎಲ್ಲರಿಗೆ ಕೊಡುವಂಥದ್ದನ್ನು ನಾವು ಖಾತ್ರಿಪಡಿಸ್ಕೊಳ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಅವ್ರು ಹೇಳಿರೋ ಹಾಗೆ ಸ್ವಾವಲಂಬಿ ಮಾಡಬೇಕು. ಸ್ವಾವಲಂಬಿ ಮಾಡಬೇಕಂದ್ರೆ ಯಾವುದು ಉಚಿತವಾಗಿ ಕೊಡ್ತಾರೋ ಅದಕ್ಕೆ ಬೆಲೆ ನಮ್ಮ ಸ ನಮ್ಮವರು ಸಮಾಜದಲ್ಲಿ ಕೊಡೋದಿಲ್ಲ. ಹಾಗಾಗಿ ಈಗ ನೀವೇನು ಒಂದು ಎಂಬತ್ತು ರೂಪಾಯಿನೋ ಎಪ್ಪತ್ತು ರೂಪಾಯಿನೋ ಏನು ಕಲೆಕ್ಟ್ ಮಾಡ್ತೀರಿ, ಅದನ್ನು ಪ್ರತ್ಯೇಕವಾದ ಒಂದು ಬ್ಯಾಂಕ್ ಖಾತೆಗೆ ಹಾಕುವಂಥದ್ದು. ನಿಮ್ಮ ಊರಿಗೆ ನಾನು ಒಂದು ಆನ್ಲೈನ್ ಬಿಲ್ಲಿಂಗ್ ವ್ಯವಸ್ಥೆಯನ್ನು ತರೋದಕ್ಕೆ ವಿಚಾರವನ್ನು ಮಾಡಿದ್ದೇವೆ. ಒಂದು ಸಂಸ್ಥೆಯ ಜೊತೆಗೆ ನಾನು ಮಾತಾಡಿದ್ದೀನಿ, ಅವರು ಈಗಾಗಲೇ ತಂತ್ರಾಂಶವನ್ನು ಕೂಡ ತಯಾರು ಮಾಡ್ಕೊಂಡಿದ್ದಾರೆ. ಸೊ ಮುಂದಿನ ತಿಂಗಳಿಂದ ನಿಮ್ಮಲ್ಲಿ ಪ್ರಾಯೋಗಿಕವಾಗಿ ಆನ್ಲೈನ್ ಬಿಲ್ಲಿಂಗನ್ನು ನಾವು ಪ್ರಾರಂಭ ಮಾಡಲಿದ್ದೇವೆ. ಯಾರು ಎಷ್ಟು ಬಳಕೆ ಮಾಡ್ಕೋತಾರೋ ಅದಕ್ಕೆ ತಕ್ಕಂತೆ, ಕಡಿಮೆ ಬಳಕೆ ಮಾಡಿದವರು ಕಡಿಮೆ ದುಡ್ಡು ಬರ್ತದೆ, ಜಾಸ್ತಿ ಮಾಡಿದವರು ಸ್ವಲ್ಪ ಜಾಸ್ತಿ ಬರ್ತದೆ. ಆ ರೀತಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಅದೆಲ್ಲನೂ ಕೂಡ ನಿಮ್ಮ ಖಾತೆಗೇ ಬಂದು ಬೀಳ್ತದೆ. ಆ ಖಾತೆಯಲ್ಲಿರ್ತಕ್ಕಂಥ ದುಡ್ಡನ್ನು ನೀವೇ ಚರ್ಚೆ ಮಾಡಿಕೊಂಡು ಬಳಕೆ ಮಾಡುವಂಥದ್ದು. ಹೆಚ್ಚಿಗೆ ಉಳಿದ್ರೆ ಇನ್ನೂ ಏನಾದರೂ ಇದರಲ್ಲಿ ಸುಧಾರಣೆ ತರೋದಕ್ಕೆ ಅದನ್ನು ನೀವು ಮಾಡ್ಕೋಬೋದಾಗಿದೆ. ಈ ಒಂದು ವ್ಯವಸ್ಥೆಯನ್ನು ತರೋದಕ್ಕೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ. ಇದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಸೊ ಈ ಒಂದು ಯೋಜನೆಯಿಂದ ನಿರಂತರವಾಗಿ ಎಲ್ಲರಿಗೂ ಕೂಡ ಶುದ್ಧ ನೀರು ಸಿಗ್ತದೆ. ಈ ಎಷ್ಟೋ ಊರುಗಳಲ್ಲಿ ಒಂದು ನೀರು ಹಿಡಿಬೇಕಂದ್ರೆ ಮಕ್ಕಳು ಶಾಲೆಗೆ ಹೋಗೋದನ್ನು ಬಿಟ್ಟು ನೀರು ಹಿಡಿಯೋದಕ್ಕೆ ಕಾಯ್ತಿರ್ತಾರೆ, ಯಾವಾಗ ನೀರು ಬರುತ್ತೆ ಅಂತ. ಎಷ್ಟೋ ಕಡೆಗೆ ಹೆಣ್ಮಕ್ಳು ಅವ್ರ ಕೆಲ್ಸಕ್ಕೆ ಹೋಗೋದು ಬಿಟ್ಟು ನೀರು ಹಿಡಿಯೋದಕ್ಕೆ ಕಾಯ್ತಾ ಇರ್ತಾರೆ. ಅಂಥ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತೇವೆ. ಮತ್ತು ಶುದ್ಧ ನೀರಿಲ್ಲದೆ ಇರತಕ್ಕಂಥ ಕಡೆಗೆ ಎಲ್ಲಿ ಅದು ಮಿಕ್ಸ್ ಆಗ್ತದೆ, ಕಂಟ್ಯಾಮಿನೇಟೆಡ್ ಆಗ್ತದೆ, ಅಂಥ ಕಡೆಗಳಲ್ಲಿ ರೋಗ ರುಜಿನಗಳು ಜಾಸ್ತಿ ಬರ್ತವೆ. ಈ ಯೋಜನೆ ಬಂದ ಮೇಲೆ ನಾ ನೀವು ಪರಿಶೀಲನೆ ಮಾಡ್ಕೊಂಡು ನೋಡ್ಕೊಳ್ಳಿ, ಈ ರೋಗದ ಪ್ರಮಾಣ ಕಡಿಮೆ ಆಗಿರ್ತದೆ, ಖಂಡಿತವಾಗ್ಲೂ ಕಡಿಮೆ ಆಗಿರ್ತದೆ. ಇದರಿಂದ ಸಾಕಷ್ಟು ಯೋಜನೆಗಳಿದಾವೆ. ಇನ್ನೂ ನಿಮಗೆ ಒಳ್ಳೆಯ ಯಶಸ್ಸು ಸಿಗಲಿ. ಎಲ್ಲರೂ ಕೂಡ ದಾವಣಗೆರೆ ಜಿಲ್ಲೆ ನಿಮ್ಮ ಕಡೆ ತಿರುಗಿ ನೋಡ್ತಾ ಇದೆ, ರಾಷ್ಟ್ರದಲ್ಲಿಯೇ ನೀವು ಮಾದರಿ ಆಗಲಿ ಅಂತ ಆಶಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.